Don't touch me.
I'm not touching you. I'm touching the cloth you wear. It's like a parental control. ಅಜ್ಜಿ ಬೇಡ ಅಜ್ಜಿ, ಅಜ್ಜಿ ಬೇಡ ಅಜ್ಜಿ. Thank you ಒಂದು ಫೋಟೋ ಹಿಡ್ಕೊಟ್ಟಿದ್ದಕ್ಕೆ. ಆಲ್ರೆಡಿ ಕಾರು ಮಾ ಹಿಂದ್ಗಡೆ ಓಡ್ ಬರ್ತಾ ಇದೀರ ಕೇಳಮ್ಮ.
ಸಮಾಸನೆ ಬೇಡ.
ಬರೀತಿರೋ I miss you, I miss you Sandy, I miss you Sandhya, I miss you Sandy, I miss you. ಇನ್ನೇನೇನಿದೆ ನನ್ನ ಹೆಸರು?
Guys, good morning. Guys, good morning and welcome back ನನ್ನ ಹೊಸ ವಿಡಿಯೋ. ಈ ದಿನ ನನ್ನ ಬರ್ಡೇ. ಇವತ್ತು ನನ್ನ ಬರ್ಡೇ ಇರೋದಕ್ಕೆ ನಮ್ಮ ಅಣ್ಣ ಬೈಕ್ ತಗೊಂಡು ಸೀದಾ ಎಲ್ಲಿಗೆ ಬರ್ತಾ ಇದ್ದಾನೆ. ನಾನು ಹೆಲ್ಮೆಟ್ ತಗೊಂಡು ಮಾರ್ಕೆಟ್ ಹತ್ರ ಹೋಗ್ಬೇಕು, ಅಲ್ಲಿಂದ ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾನೆ. Let's go.
A few inches later.
ಏನಯ್ಯಮ್ಮ ಅಂತ ಸ್ಕೂಲ್ ಡ್ರೆಸ್ ಕಾಲೇಜ್ ಡ್ರೆಸ್ ಇದು? ಕಾಲೇಜ್ ನಾಲ್ಕು ನಿಮಿಷ ಆಯ್ತಾ? ಹುಷಾರಾಗೋಗೋ, ಬಾಯ್. ಗೈಸ್, ಅದು ಕಾಲೇಜ್ ಡ್ರೆಸ್, ನಾನು ಸುಮ್ಮನೆ ಜೋಕ್ ಮಾಡಿದ್ದು ಆಯ್ತಾ, ಸೀರಿಯಸ್ ಆಗಿ ಕಾಣಕ್ ಹೋಗ್ಬಿಡಿ. ಸಂಧ್ಯಾ, ಇವಾಗ ಇವಾಗ ಯಾರು ಕಾಲ್ ಮಾಡಿ ಸಂಧ್ಯಾ ನಿಂಗೆ? ಇವಾಗ ನಾನೇ ಕಾಲ್ ಮಾಡಿ ಅಂತಾನೆ ಏನಾದ್ರು ಹೇಳಿದ್ರೆ ಹೇಳು ಸಂಧ್ಯಾ.
ನೀನು ನಾಚಿಕೆ ಆಗಲ್ಲ ನಿನ್ಗೆ?
ನಾನೇ ಕಾಲ್ ಮಾಡಿ ಕೇಳಿಸ್ಕೊತಾ ಏನಿಲ್ಲ, ಹೇಳು ಏನಾದ್ರು ಹೇಳಂಗಿದ್ರೆ.
ಬೇಗ ನನ್ಗೆ ಟಿಪ್ಪಲ್ ಇದೈತೆ ನಿನಗ್ ಬೈಬೇಕು ಅಂತ ನಾಚಿಕೆ ಆಗಲ್ವಾ ನಿನ್ಗೆ?
ಯಾಕೆ ಸಂಧ್ಯಾ?
ಎಷ್ಟ್ ಸರಿ ನಾ ಬೆಳಗಿಂದ ಫೋನ್ ಆರ್ ಗಂಟೆಯಿಂದ ಫೋನ್ ಮಾಡಿರೋದು, ನೀನ್ ಹತ್ತು ಗಂಟೆ ಕಾಲ್ ಪಿಕ್ ಮಾಡಕ್ಕೆ.
ಆರು ಗಂಟೆಗೆ ನೀನಲ್ಲ ನಿಮ್ಮ ಮಮ್ಮಿ ಕಾಲ್ ಮಾಡಿರೋದು.
ಏ ಮುಚ್ಚು ಬಾಯಿ ನಾಯಿ.
ಹಾ, ಕಾಲ್ ಹಾಕ್ಸಲ್ಲ, ಅಮ್ಮ ನಂಬರ್ ಸೇವ್ ಮಾಡ್ಕೊಂಡಿದ್ದೀನಿ ಆಯ್ತಾ, ಡೌ ಮಾಡ್ಬೇಡ.
ನೋಡು
ಎಲ್ಲಿ ನೋಡ್ಲಿ, ನೀನ್ ಏನು ಅಕ್ಕಪಕ್ಕ ಇದೆ ನೋಡಕ್ಕೆ?
ನೋಡು ನೋಡು, ನಾನ್ ನೋಡು ಅದ್ ಸ್ಟೋರಿ ಹಾಕಿರೋದು, ನಾನು ಎಡಿಟಿಂಗ್ ನೋಡು.
Birthday to
ಏನಾದ್ರೂ ಒಂದ್ ಹೇಳ್ದೇನು ನಿಂಗ್ ನಾಚಿಕೆ ಮಾನ ಮರ್ಯಾದೆ ದೇವ್ರ ಒಂದ್ ಕಾಲ್ ಕೆಜಿ ಕೊಟ್ಟಿದ್ದಿದ್ರು ಎಷ್ಟೊತ್ತು.
ಲೇ ಸಂಧ್ಯಾ, ನಾನು ಬೆಳಗ್ಗೆಯಿಂದ ಫೋನ್ ರೀ ಫೋನ್ ತೆಗೆದು ನೋಡಕ್ಕೆ ಟೈಮ್ ಸಿಗ್ತಾ ಇಲ್ವೇ? ಕಾಲ್ ಮೇಲೆ ಕಾಲ್ ಬರ್ತೈತೆ.
ಯಾರೋ ನಿನ್ನೆ ಗಿಫ್ಟ್ ಕೊಟ್ಟಿದ್ರಂತಲ್ಲ, ಯಾರದು?
ಹಾ, ತುಂಬಾ ಜನ ಗಿಫ್ಟ್ ಕೊಡ್ತಾರೆ ಕಣ. ಅತ್ತಮ್ಮ, ಬೆಳಗ್ಗೆ ಆರು ಗಂಟೆಗೆ ಕಾಲ್ ಮಾಡಿದ್ದಲ್ಲ ಅತ್ತಮ್ಮ.
ನೀನ್ ದೊಡ್ಡ ಮನುಷ್ಯ ಕಾಲ್ ಮಾಡಿದ್ರೆ ನೀನ್ ಫೋನ್ ಎತ್ತಿಲ್ಲಲ್ಲ.
ಅತ್ತಮ್ಮ ನಿದ್ದೆ ಮಾಡ್ತಾ ಇದ್ದೆ ಅತ್ತಮ್ಮ.
ಆ ಆದ್ಮೇಲೆ ಫೋನ್ ಕಾಲ್ ಇಷ್ಟ ಅಲ್ಲ, ಫೋನ್ ಅಲ್ಲ, ಫೋನ್ ಕಾಲಲ್ಲಿ ನೀನು ಫೋನ್ ಕಾಲ್ ಬಂದೈತಲ್ಲ, ಏನಕ್ಕೆ ನಮ್ಮ ಅತ್ತಮ್ಮ ಮಾಡಲ್ಲ ಅಂತ ಮಾಡ್ಬೇಕಲ್ಲ ನೀನ್.
ಈ ದಿನ ನೋಡಿ, ಈ ದಿನ ಆಕ್ಟಿವ್ ಆಗಿ ಮಾತಾಡ್ಬೇಕು ತಾನೆ
ಅಷ್ಟೊಂದು ಬೆಲೆ ಇಲ್ಲ ನನ್ಗೆ, ಬೆಲೆ ಇಲ್ಲ ನನ್ಗೆ.
ಅತ್ತಮ್ಮ. ಅತ್ತಮ್ಮ, ಅಯ್ಯೋ ಅತ್ತಮ್ಮ, ಹಂಗಲ್ಲ ಅತ್ತಮ್ಮ, ನೀನ್ ಕಾಲ್ ಹಾಕ್ ತೋರಿಸ್ನ ಅತ್ತಮ್ಮ.
ನಾವೇನ್ ಮಾಡೋದು?
ಕಾಲ್ ಒಂದಾದ್ಮೇಲೆ ಒಂದಾದ್ಮೇಲೆ ಬರ್ತಾನೆ ಐತೆ ಅತ್ತಮ್ಮ.
ಅಣ್ಣ ಏನ್ ಬೇಕಣ್ಣ?
ಏ ಏನು ಬೇಕು, ಏನು ಬೇಡಮ್ಮ.
ಹಾ, ಈ ವರ್ಷ ಏನಿದ್ದ ಕೆಟ್ಟದೆಲ್ಲ ಬಿಟ್ಟು ಬ- ಬರೋ ವರ್ಷಕ್ಕೆ ಎಲ್ಲ ಚೆನ್ನಾಗಿ ಚೆನ್ನಾಗಿ ನೂರು ವರ್ಷ ಬಾಳ್.
Thank you, thank you ಅಮ್ಮ. ಅಜ್ಜಿ ಬೇಡ ಅಜ್ಜಿ, ಅಜ್ಜಿ ಬೇಡ ಅಜ್ಜಿ, ಬೇಡ ಅಜ್ಜಿ.
ಇರ್ಕೊಳ್ಳೋ ಇರ್ಕೊಳ್ಳೋ.
Thank you ಅಜ್ಜಿ.
ಅಜಯ್ ಬೆಳಗ್ಗೆಯಿಂದ ಊಟಕ್ಕೆ ಹಾಕ್ತಿಲ್ಲ ಅಜಯ್. ಇವಾಗ ನೋಡಿ ಕೆಲ್ಸ ಅಜಯ್ ನೀನು
ಏ ಇವತ್ತು ಉಪವಾಸ ಇರಬೇಕು, ಏಕಾದಶಿ ಹಬ್ಬ. ಹ್ಞೂ, ನಾನು ಉಪವಾಸ
ಸುಮ್ಮನೆ ರಾಜ ನೋಡಿ ಎಲ್ಲ ಕೆಲಸ ಮಾಡಿಸ್ತಾರೆ ಈ ಕಡೆ ಬರ್ಡೇ ಬಾಯ್ಗೆ. ಬೆಳಗ್ಗೆಯಿಂದ ಊಟ ಹಾಕಿಲ್ಲ, ಏನೂ ಹಾಕಿಲ್ಲ.
ಇವತ್ತು, ಉಪವಾಸ ಇದ್ದು.
ದರ್ಶನ ಆದ್ಮೇಲೆ ನಿಂಗೆ ಅಲ್ಲೇ ಪ್ರಸಾದ ಕೊಡ್ತಾರೆ, ಊಟ ಮಾಡ್ಬೇಕು.
ಹಾ ಹಾ
ದೇವಸ್ಥಾನ ದರ್ಶನ ಆಗೋವರೆಗೂ ಊಟ ಇಲ್ಲ. ಮೂವಿಗೆ ಹೋಗ್ತಾನಂತೆ ಕಣೋ ಒಬ್ನೇ, ಸುದೀಪ್ ಪಿಕ್ಚರ್ಗೆ.
ಯಾರು? ಓಹೋ ಹೋ ಹೋ.
ತೇಜು ಬರ್ತೀವಿ, ಮೂರು ಜನ ಹೋಗೋಣ ಅಂತ ಅಂದೆ.
ಹ್ಮ್
ಅವ್ನ್ ಬ್ಯುಸಿ ಅಲ್ವಾ ಅಂದ.
ಹ್ಮ್
ಪರವಾಗಿಲ್ಲ, ಬ್ಯುಸಿ ಇದ್ರು ಪರವಾಗಿಲ್ಲ, ನಾ ಮೂರ್ ಜನ ಹೋಗೋಣ ಅಂತ ಹೇಳ್ದೆ.
ಹಾ
ನನ್ಗೆ ಯಾಕೋ ಇವತ್ತು ಮೈಂಡ್ ಫ್ರೀ ಇಲ್ಲ, ಏನೋ ಒಂಥರ ಬೇಜಾರಾಗ್ಬಿಡೈತೆ.
ಏನೋ ಏನೋ ಜಗಳ ಆಗ್ಬಿಟ್ಟೈತೆ, ಮನಸ್ತಾಪ ಆಗ್ಬಿಟ್ಟೈತೆ.
ಅವ್ನ್ ಬೆಳಗ್ಗೆ ಅಂದ್ರೆ ಮೈಂಡ್ ಫ್ರೀ ಇಲ್ಲ. ಈಗ ಬರ್ತಾ ಗಾಡೀಲಿ ಏನೋ ಯೋಚನೆ ಮಾಡ್ಕೊಂಡ್ ಬಂದ, ಯಾವ್ದೋ ಏನೋ ಬಿದ್ನಂತೆ ಅಲ್ಲಿ.
ಬಿದ್ನಾ? ಗೈಸ್ ಬೆಳಗ್ಗೆ ಮೂಗ್ ಬ್ಲಾಕ್ ಆಗಿತ್ತು. ಹಾಂ ಕೆಲಸ ಮಾಡ್ತಾ ಇದೀನಿ, ಏನೋ ಸ್ವಲ್ಪ ಎಫರ್ಟ್ ಆಗ್ತಾ ಇದೀನಿ ಅಂದರೆ ಮೂಗೆಲ್ಲ ಫ್ರೀ ಆಗಿಬಿಡುತ್ತೆ. ಏನು ಸೀಸನ್ನು ಏನು ರೋಗನ ಗೊತ್ತಾಗ್ತಾ ಇಲ್ಲ ಗೈಸ್. ನಿಮಗೂ ಈ ಸೀಸನ್ ಹಿಂಗೆ ಆಗ್ತೈತಾ? ಬೆಳಗ್ಗೆ ಎದ್ದಾಗ ನೋಸ್ ಬ್ಲಾಕ್ ಆಗುತ್ತೆ, ಫ್ರೆಂಡ್ಸ್ ಹತ್ರ ಮಾತಾಡ್ಬೇಕಾದ್ರೆ ನೋಸ್ ಬ್ಲಾಕ್ ಆಗುತ್ತೆ. ಏನಾದ್ರು ಸ್ವಲ್ಪ ಡ್ರಿಲ್ ಎಕ್ಸಸೈಸು ಈ ಥರ ಡಿಫ್ರೆಂಟ್ ಎಕ್ಸಸೈಸ್ಗಳು ಮಾಡಿದಾಗ ನೋಸ್ ಬ್ಲಾಕ್ ನಿಮಗೆ ರಿಲೀಫ್ ಆಗ್ಬಿಡುತ್ತೆ, ನಾರ್ಮಲ್ ಆಗ್ಬಿಡ್ತೀರ. ನಿಮಗೂ ಹಂಗೆ ಇದ್ರೆ ಒಂದು ಕಮೆಂಟ್ ಹಾಕ್ಬಿಡಿ, ನಾನು ಒಬ್ಬನೇ ಈ ಥರ ಇಲ್ಲ ಅನ್ನೋ ಕಾನ್ಫಿಡೆನ್ಸ್ ನನಗೂ ಬರ್ತದೆ. ಗೈಸ್ ಜಾಗಕ್ಕೆ ಬಂದ್ವಿ. ಈ ಕಡೆ ಏನು ಸೀನು ಅಂದರೆ ಪ್ಲ್ಯಾನ್ ಸ್ವಲ್ಪ ಚೇಂಜ್ ಆಗದೆ. ಪ್ಲ್ಯಾನ್ ಇದ್ದಿದ್ದು ನಮ್ಮ ನಾನು ನಮ್ಮ ಅಣ್ಣ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಬಿಟ್ಟು, ಆದ್ರೆ ಅಣ್ಣನ ಕಡೆ ಪ್ಲ್ಯಾನ್ ಚೇಂಜ್ ಆಗಿರೋದಕ್ಕೆ ಈ ಕಡೆ ನಮ್ಮ ಮಾವ ಮತ್ತೆ ಗ್ಯಾಂಗ್ ಇನ್ನೊಂದು ದೇವಸ್ಥಾನಕ್ಕೆ ಹೊರಟಿದ್ರು, ಅವ್ರ ಜೊತೆ ಬಂದೀನಿ. ಆ ಟೈಮಿಗೆ ಬಂದ ಸೀನಾ.
ಬರ್ತಿದ್ದಂಗೆ ಭಾಸ್ಕರ್ನ ಕೇಳಿದ್ರು.
ಆಯ್ತಮ್ಮ ದರ್ಶನ? ಇಲ್ಲ ಇಲ್ಲ ಅಂತ ತಗೊಂಡಿಲ್ಲ.
ಪ್ರಸಾದ ಇಸ್ಕೊಂಡ.
Thank you
ಬಾ ವೆಂಕಟೇಶ್ವರ ಸ್ವಾಮಿ, ಒಳ್ಳೇದ್ ಮಾಡಪ್ಪ ನೀನು.
ಗೈಸ್. ಇವತ್ತು ನಮ್ಮ ಅಮ್ಮ ವೈಕುಂಠ ಏಕಾದಶಿ ಇದೆ, ಅನ್ನ ತಿನ್ಬೇಡ ಬೇರೆ ಏನಾದ್ರು ತಿನ್ಕೊ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾನು ಏನೂ ತಿಂದಿಲ್ಲ. ಇವಾಗ ದೇವಸ್ಥಾನಕ್ಕೆ ಬಂದು ನೋಡ್ತೀನಿ, ಪ್ರಸಾದನೇ ಅನ್ನ ಕೊಟ್ಬಿಟ್ಟವ್ರೆ. ಇವಾಗ ನಂಗೆ ಅನ್ನ ತಿನ್ಬೇಡ ಅಂತ ಅಡ್ವೈಸ್ ಮಾಡಿದ ಅಮ್ಮ ನೋಡಿದ್ರೆ ಅಮ್ಮನೇ ತಿಂತಾ ಇದಾರೆ ಆ ಕಡೆ. ಸೊ ಇವಾಗ ಇವಾಗ ನಾ ಅಮ್ಮ ಹೇಳಿದ ಪ್ರಿನ್ಸಿಪಲ್ ಫಾಲೋ ಮಾಡ್ಲಾ, ದೇವ್ರ ಕೊಟ್ಟಿದ ಪ್ರಸಾದ ಅಂತ ತಿನ್ಬಿಡ್ಲಾ?
No comments.
Keerthana ಅವರೇ thank you ಒಂದು ಫೋಟೋ ಹಿಡ್ಕೊಟ್ಟಿದ್ದಕ್ಕೆ. See you, bye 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 bye. ಈಗ ನಮ್ಮ ಅಮ್ಮ ಪಕ್ಕ ಬೈತಾರ ನೋಡಿ, ಕಾರ್ ಮೂವ್ ಆಗ್ತೈತಾ, ಬಿಟ್ಟೆ ಹೋಯ್ತಾರ ಗುರು ಅವರು. ಅಲ್ಲಿ ನೋಡಿ ಕಾರು ಮಾವ್ ಹಿಂದ್ಗಡೆ ಓಡ್ ಬರ್ತಾ ನೀರ ಕೇಳಮ್ಮ, ಏನ್ ಹಂಗ್ ಬಿಟ್ಟೈತೆ ಈಗ? ಯಪ್ಪ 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 ಎಂತ ಬಿಟ್ಟೋಗ.
ನೀನ್ ಹಂಗೆ ಯಾರ ಜೊತೆ ಮಾತಾಡ್ತಾ ಇದ್ರೆ ಬಿಟ್ಟು ಹೋಗ್ಬಿಡೋದಷ್ಟೇ.
ಅಯ್ಯೋ ಅಯ್ಯೋ ಅಯ್ಯೋ.
ಈ ಇಲ್ಲಿ ಓಡ್ ಬಂದ ಓಕೆ, ಇಲ್ಲೊಂದ್ ಬಸ್ ಎತ್ ಬಿಟ್ರೆ ಅಲ್ಲಿ ಬರ್ತಾನೆ. ಥೈಲ್ಯಾಂಡ್ ಹೋದಾಗ ಹಿಂಗ್ ಬಿಟ್ಟು ಬಂದ್ಬಿಡ್ಬೇಕು. ಪಾಸ್ಪೋರ್ಟ್ ನಮ್ಮ ಹತ್ರ ಇರ್ತವೆ.
ಆಯ್ತು ಗೈಸ್, ದೇವಸ್ಥಾನ ವಿಸಿಟ್ ಎಲ್ಲ. ಇವಾಗ ನಮ್ಮ ಅಜ್ಜಿಗೆ ಮಾವಂಗೆಲ್ಲ ಬಾಯ್ ಹೇಳ್ಬೇಕು. ಅಜ್ಜಿ ಹೊರಟ ಜೊತೆಲಿ bye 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 bye.
ಬಾಯ್ ಅಂತ ಹೇಳು Manju.
Bro bro where are you bro? Dandeli ಯಾರ್ಯಾರು ಬ್ರೋ? ನಾನು ಕೇರ್ ಬ್ರೋ ಮಾರ್ಕೆಟ್ ಅಲ್ಲಿ ಇದೀನಿ ಬ್ರೋ.
Thank you bro, thank you bro. ನಿಮ್ಮೇ ನೆನ್ಸ್ಕೊಂತ ಇದ್ರು ಬ್ರೋ, ಜಸ್ಟ್ ಒನ್ ಮಿನಿಟ್ ಆಗೋ.
ಯಾಕೆ ಬ್ರೋ?
ನಾ ಅಮ್ಮ ನೆನ್ಸ್ಕೊಂತ ಇದ್ರು ಬ್ರೋ ನಿಮ್ಮನ್ನ. ಈಗ ಅಮ್ಮ ಇದಾರೆ, ನಾನಿದ್ದೀನಿ. ನಮ್ಮವ್ರು ನೀವೇ ಅಲ್ಲ ಬ್ರೋ, ನಿಮಗ್ ನಾವಾಗ್ಬೇಕು, ನಮಗ್ ನೀವಾಗ್ಬೇಕು.
ಅಲ್ಲಲ್ಲಲ್ಲ.
ಮನೋಜ್ ಅವ್ರು ಕೇಳ್ದ, ವಿಶ್ ಮಾಡಿದ್ವಾ?
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಹಾ.
ನೂರು ವರ್ಷ ಚೆನ್ನಾಗಿ.
Thank you, thank you, thank you.
ನಿಮಗೆ ಹುಡುಗಿಯರ್ನ ಗರ್ಲ್ ಫ್ರೆಂಡ್ಗಳು ಜಾಸ್ತಿ ಬೇಕು, ಗಿಫ್ಟ್ಗಳು ಕೊಡ್ತಾ ಇರ್ತಾರೆ.
ನನಗೆ ಗರ್ಲ್ ಫ್ರೆಂಡ್.
ನಿನ್ನೆ ಗಾಡಿ ತಗೊಂಡು ಎಲ್ಲ ಹೋಗಿದ್ದಂತೆ, ಯಾರೋ ಹುಡುಗಿ ಗಿಫ್ಟ್ ಕೊಡ್ತಾಳಂತೆ.
ನಾ ಯಾವ ಹುಡುಗಿ ಗಿಫ್ಟ್ ಕೊಡ್ತಾನೆ ಹೋಗಿದ್ದೆ?
ನಿಮ್ಮ ಅಣ್ಣನ್ ಗಾಡಿ ಗಿಫ್ಟ್.
ಅಡ್ವೊಕೇಟ್ ಆಫೀಸ್ಗೆ ಹೋಗಿದ್ದೆ ನಾನು.
ಸುಳ್ಳು ಹೇಳ್ಬೇಡ. ನಿಮ್ಮ ಅಣ್ಣನ್ಗೆ ಗಾಡಿ ತಗೊಂಡು ಎಲ್ಲಿ ಹೋಗಿದ್ದು?
ನಮ್ಮ ಅಣ್ಣನ ಹತ್ರ ಉರ್ಸ್ಬಿಟ್ಟು ಹಂಗೆ ಹೋಗಿದ್ದೆ ನಾನು. ಶಬರಣ್ಣ ಕರ್ದ ಕರ್ದ ಅಣ್ಣ?
ಇಲ್ಲ.
ಅಣ್ಣ ಕರ್ದ.
ಯಾವ ಕಾಲಕ್ಕೆ ಕರಿಬೇಕು ಸ್ವಾಮಿ ನಿಮ್ಮನ್ನ?
ಅಣ್ಣ ಕರ್ದ ಅಣ್ಣ.
ಇಲ್ಲ ಅಣ್ಣ, ನಾವು ಕರ್ದಿಲ್ಲ.
ಅಣ್ಣ ನೀನು ಕರ್ದ?
ಇಲ್ಲ ಅಣ್ಣ, ಎಲ್ಲ ನಿನ್ ಕನ್ಸ್ ಬಿದ್ದಿದೆ, ನಾನು ಕರ್ದಂಗೆ ಅದಕ್ಕೆ ಬಂದಿದ್ದೆ.
ಹೌದಾ?
ಏನು ಕೆಲಸ ಇಲ್ಲ, ನಿನ್ ಕೆಲಸ ಕೇಳೋದಲ್ದೆ ನನ್ ಕೆಲಸನೂ ಕೆಡಿಸ್ತೀಯಲ್ಲ. ನನ್ ಗಾಡಿ ಮಾಡ್ಬೇಕಿಲ್ಲ, ಬಂದು ಕುತ್ಕೊಂಡ್ರೆ ನಾನು ಹೆಂಗೋ ಮಾಡೋದು ಗಾಡಿನ.
ಅಣ್ಣ, ಹೆಲ್ಪ್ ಮಾಡ್ತೀನಿ ಅಂತ ಹೆಲ್ಪ್ ಬೇಕಾದ್ರೆ.
ಹೆಲ್ಪೇ ಬೇಡಪ್ಪ ನಮ್ಗೆ.
ಬೇಡವಾ? ಪಕ್ಕನ ಅಣ್ಣ?
ಹಾ, ಪಕ್ಕ.
ಅಣ್ಣ, ನಾನು ಹೆಲ್ಪ್ ಮಾಡಿದ್ರೆ ಕೆಲಸ ಬೇಗ ಆಗುತ್ತೆ.
ಬೇಡ ದೇವ್ರು, ನಂಗೆ ನಾನು ಮಾಡ್ಕೊಂತೀನಪ್ಪ, ನನ್ನ ಕೆಲಸ ನಾನು ಮಾಡ್ಕೊಂತೀನಪ್ಪ. ನಿನ್ ಸವಾಸನೆ ಬೇಡ. ಏನಕ್ಕೆ ಬೇಕು ನಮ್ ಕೈಲು?
ಸರಿ ಬಿಡೋಣ, ನಿನ್ನೆ ಹೆಲ್ಪ್ ಮಾಡೋಣ ಅಂತ ಬರ್ತೀನಿ ನೀನು ನನ್ನ
ಬೇಡ ದೇವ್ರು, ನನಗೆ ನೀನು ಹೆಲ್ಪೇ ಮಾಡಬೇಡ, ನಿನ್ ಹೆಲ್ಪೇ ನನಗೆ ಬೇಕಾಗಿಲ್ಲ.
ಸರಿ ಅಣ್ಣ, ಒಂದು ಟೈಮ್ ಬರ್ತದಣ್ಣ.
ಬೇ- ಯಾವ ಟೈಮು ಬರಲ್ಲ ನಂಗೆ.
ಅಲ್ಲಿ ಕೇಳಿಲ್ಲ ಅಂದ್ರೆ
ಹಂಡ್ರೆಡ್ ಪರ್ಸೆಂಟ್ ಬಾಂಡ್ ಪೇಪರ್ ತೊಗೊಂಬ, ಸೈನ್ ಮಾಡ್ಕೊಡ್ತೀನಿ. ನಿನ್ನ ಹೆಲ್ಪೇ ನನಗೆ ಬೇಡ.
Eventually.
ಬೇಡವನಲ್ಲೋ ನಮ್
ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು.
ಇನ್ನ ಒಂದ್ ಲೆಕ್ಕಕ್ಕೆ ಸೀನನ್ ಹೆಲ್ಪ್ ಬೇಕಾಗುತ್ತೆ, ನಿನ್ನ ಹೆಲ್ಪ್ ಬೇಕಾಗಿಲ್ಲ. ವೇಸ್ಟ್ ಬಾಡಿ, ಇಂಟರ್ನ್ಯಾಷನಲ್ ವೇಸ್ಟ್ ನೀನು, ನ್ಯಾಷನಲ್ ವೇಸ್ಟ್, ಇಂಟರ್ನ್ಯಾಷನಲ್ ವೇಸ್ಟ್ ನೀನು.
ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು.
ಏನೇ ಡೆವಿಲು, you look ಕ್ರುಯಲ್ಲು. ಟಕಣ ಟಕಣ ಕಟ. Thank you.
Birthday, happy birthday, happy birthday ಮಾವ.
ಅಯ್ಯಮ್ಮ, ನಂಗೆ ಗೊತ್ತಾಗ್ತಾರ ಕಣ, ಅವ್ಳ್ ತಲೆ ಅವಾಗ ಅವಾಗ ಕೆಡ್ತಾ ಇರುತ್ತೆ ಕಣ. ಏನ ಏನೇನ
ಏ ಮಾವನ ಮಾವ ಅಂತ ಅಂತೀರ.
ಸ್ಟೋರಿ ಸ್ಟೋರಿ ಮಾವ ಅಂತ ಹಾಕೊಳ್ಳ. ಯಾವ್ದ್ರಲ್ಲ ಹಾಕೊಳ್ಳ? ಹಲೋ, ಯಾವ್ದ್ರಲ್ಲ ಹಾಕೊಳ್ಳೋ?
ಹೇಳ್ತೀನಿ ಅವ್ನಿಗೆ. ಕೊಡು ಕೊಡು. ಏ ಡುಮ್ಮ, ನಮ್ಮ ಮಾವನ್ ನಾನು ಎಲ್ಲಾದ್ರೂ ಹಾಕೊಂತೀನಿ, ನನ್ ಯಾರು ಕೇಳೋರು?
ಈ ಡೈಲಾಗ್ ಡೈಲಾಗ್ ಮತ್ತೆ ಹೇಳ.
ಏ ನೀನ್ ಹೇಳು, I am in the process ಅಂತ ಹೇಳು.
ಡೈಲಾಗ್ ಮತ್ತೆ ಹೇಳ.
ನೀವೆಲ್ಲ ನಿಂತ್ಕೊಂಡ್ ಮದ್ವೆ ಮಾಡ್ಬೇಡ್ರಿ ಹೆಣ್ಣು ಹುಡ್ಕಿ. ಏ ಓಡೋಗು ಅಂತ ಹೇಳ್ಕೊಡ್ತೀಯ ಲೋಪರ್ ನನ್ ಮಗ್ನೆ.
ಎಣ್ಣೆಲ್ಲ ಹುಡ್ಕೋದೇನ್ ಬೇಡ, ಎಣ್ಣ ಅವ್ನು ಹುಡ್ಕೊಂಡ್ಲಿ ಬಿಡು. ಮದ್ವೆನ ಎಲ್ಲ ಸೇರ್ಕೊಂಡ್ ಮಾಡೋಣ.
ಹೆಣ್ಣು ಅವ್ನು ಹುಡ್ಕೊಂಡ್ಲಿ
ಗ್ರಾಚಾರ ನಮ್ಗೆ, ಅವನ ಮಾಡ್ಕೊಂಡ್ಲಿ ಬಿಡು ಅದನ್ನ.
ಓ, ಹಂಗಂದ್ರೆ ನಿನ್ ಲವ್ ಮ್ಯಾರೇಜ್ ಆಗಲ್ಲ ಸಿನ.
ಹೋಗೆ.
ಲವ್ ಮ್ಯಾರೇಜ್ ಆಗ್ಲಿ ಅವಾಗಿರೋದು ಅವ್ನಿಗೆ. ಈ ಕ್ಲಿಪ್ ನ ಹಾಕಿ ರುಬ್ಬುತ್ತೀನಿ ನಾನು, ರುಬ್ಬುತ್ತೀನಿ.
ಅಂದ್ರೆ ನೀವಿಬ್ರು ಫಿಕ್ಸ್ ಆಗ್ಬಿಟ್ಟಿದ್ರ ನೀವಿಬ್ರು ಲವ್ ಮ್ಯಾರೇಜ್ ಆಗೋದು ಅಂತ.
ಇಲ್ಲ, ನಾವಿಬ್ರು ಆಗೋದಂತಲ್ಲ, ಸೀನಾ ಆಗ್ತಾನ ಇಲ್ವಾ ಅಂತ ಅಷ್ಟೇ.
ಸೀನಾ ಮೇಲೆ ಯಾಕೆ ಬರ್ತೀರಾ? ಅವ್ನಿಗೆ ಇಷ್ಟ ಇಲ್ಲ ಅಂತ ಹೇಳಿದ್ಮೇಲೆ ಅವನು ಆಲ್ರೆಡಿ ಹೂ ಅಂದ್ರೆ ಸಾಕು, ಅವ್ರ ತಾತ ಅಜ್ಜಿ ಹುಡ್ಕ ರೆಡಿ ಮಾಡ್ಕೊಂತಾರೆ.
Three hours later.
ಇಲ್ಲೇ ಮಾಡೋಣ. ಓಕೆ, ಸಂಜೆ ಬರ್ಡೇ ಬ್ಯಾಲೆನ್ಸ್ ಇದೆ, ನಿಮ್ ಬರ್ಡೇ ಬ್ಯಾಲೆನ್ಸ್ ಇದೆ, ನಿಮ್ಮೆಲ್ಲರ ಬರ್ಡೇನ ನಾನೇ ಮಾಡೋದು. ಅದಂತೂ ನಿಜವಾಗ್ಲು ಬ್ರೋ, ನಿಮ್ ಬರ್ಡೇ ನಾನೇ ಮಾಡ್ತೀನಿ bro.
ನಿಮ್ಮ
ಹಾ? ಹಾ, ನಿಮ್ಗೇನೆ.
ಮತ್ತೇನು ಸುಮ್ಮನೆ ಕೊಟ್ಟ ನೀನು?
ನಿಮ್ಗೆ ಇದು.
ಬಿಡು, ಯಾಕೆ ತೇಜ ಹಿಂಗೆ?
ಅಯ್ಯೋ ನಿನ್ನ. Bye bro.
Bye bro, ಸಿಗೋಣ. ಒಂದ್ ಸೆಕೆಂಡ್ ಹ್ಯಾಪಿ ಬರ್ಡೇ ನಿಧಾನಕ್ಕೆ. ಒಂದ್ second happy birthday.
Thank you bro.
God bless you. ದೇವ್ರು ಒಳ್ಳೇದ್ ಮಾಡ್ಲಿ. ಕ್ಯಾಮ್ರಾ ನೋಡ್ಕೊಂಡು ಹೇಳ್ತಾ ಇದೀನಿ. ಒಳ್ಳೇದಾಗ್ಲಿ ಬ್ರೋ. ಬಾಯ್, ಹುಷಾರು, ಟೇಕ್ ಕೇರ್ ಬ್ರೋ. ಕಾಲ್ ಮಾಡಿ ಬ್ರೋ ನಮಗೆ.
Sure sure sure.
ಚೆನ್ನಾಗಿತ್ತು.
ತೇಜ ನನ್ಗೆ ಏನ್ ಮಾಡ್ತಿದ್ದಾನೆ, ಟ್ರೀಟ್ ಕೊಡಿಸ್ತಿದ್ದಾನೆ.
ಗೈಸ್, ಇವಾಗ ಸಂಜೆ ಏನ್ ತಿಂತಾ ಇದ್ದಾಳೆ ಅದು ಒಬ್ರು ಫಾಲೋವರು ತುಂಬಾ ಖುಷಿ ಪಟ್ಟು, ನಮಗೂ ತುಂಬಾ ಖುಷಿ ಆಯ್ತು. ಹಂಗೆ ಮೀಟ್ ಆಗಿ ಆ ಬರ್ಡೇ ದಿನ ನಾನು ಕೂಡ ಬಲ್ಲ ಅವರೇ ಕೊಟ್ಬಿಟ್ಟವ್ರೆ.
ಚಾಕ್ಲೇಟ್ ಕೊಟ್ರು ನಮ್ಗೆ.
ಅದಕ್ಕೆ ನಾನು ಇವಾಗ ಲೂ ಸಂಜೆನ ಲೂಲು ಮಲ್ಲ ಕರ್ಕೊಂಡ್ ಬಂದಿದ್ದೀನಿ. ಈ ಕಡೆ ಸಂಧ್ಯಾ, ಈ ಕಡೆ ಏನಾದ್ರು ತಿಂತೀಯ ಇವಾಗ ಫಸ್ಟ್ಲಿ?
ತಿನ್ನೋಣ.
ಪಿಜ್ಜಾ? ಸರಿ.
ಪಿಜ್ಜಾ ಬೇಡ ಅನ್ಸುತ್ತಲ್ಲ?
ಹಾಂ, ಪಿಜ್ಜಾ ಬೇಡ, ಬರ್ಗರ್ ಬೇಕಾ?
ವೈಕುಂಠ ಏಕಾದಶಿ, ನಾನ್ ವೆಜ್ ತಿನ್ನಂಗಿಲ್ಲ.
ಬರೀ ವೆಜ್ ಬಿಡು, ಪರವಾಗಿಲ್ಲ. ಎಷ್ಟು ವಾರ ತಿನ್ಕೋಬೋದು, ಒಂದು ಎರಡು ದಿನ ಹಂಗೆ ತಿನ್ಕೋಬೋದು. ಏನಂತೀಯ? ಸಂಧ್ಯಾ,
ಅಲ್ಲಿ ನೋಡ್ಕೊಂಡ್ಬಿಡ್ತೀನಿ.
ಬೇಡ ಸಂಧ್ಯಾ.
ನೋಡಿ, ಎಲ್ರು ನನ್ನೇ ನೋಡ್ತಾರೆ, ಸುಮ್ಮನೆ ಬಿಟ್ಬಿಡು.
ನೋಡ್ತಾರ? ನ್ಯೂಸೆನ್ಸ್ ನೀನ್ ಕ್ರಿಯೇಟ್ ಮಾಡಿ ಕಿರಿಸ್ಬೇಡ, ಸುಮ್ಮನೆ ಇರು, ಡೀಸೆನ್ಸಿ ಮೇಂಟೈನ್ ಮಾಡು.
ಆಯ್ತು, ಈ ಕಡೆ ಹೋಗೋಣ ಬಾ. ಒಂದ್ಸರಿ ಆ ಕಡೆ ಹೋಗೋಣ.
ಅಲ್ಲಿ ಬೇಡವೇ ಬೇಡ ಪಾಪ. ಅಲ್ಲಿ ಕಾಣಿಸ್ತೈತೆ ನನ್ನ ಕಣ್ಣಿಗೆ, ನನ್ನ ಕಣ್ಣಿಗೆ ಹೆವಿ ಖರ್ಚು ಕಾಣಿಸ್ತೈತೆ ಆ ಕಡೆ ಎಲ್ಲ ರುಪೀಸ್, ಆ ಕಡೆ ರುಪೀಸ್ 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 ಕಾಣಿಸ್ತೈತೆ ನಂಗೆ. ಬೇಡ ಬೇಡಮ್ಮ ಸಂಧ್ಯಾ. ಸಂಧ್ಯಾ, ನನ್ನ ಬರ್ಡೇ ದಿನ ಕಾಲಕ್ಕೆ ಬೇಡ ಮಾಡಪ್ಪ ಸಂಧ್ಯಾ.
ಎಲ್ಲರ ಮುಂದೆ ಕತ್ತಿಡ್ದು ಆಚೆ ತಲಂಗಿರ್ರೆ, ಬಿಹೇವ್ ಮಾಡಬಾರ್ದು.
ಅದೇ ನಿಂಗೆ ಪಬ್ಲಿಕ್ ಸೆನ್ಸ್, ಸಿವಿಕ್ ಸೆನ್ಸು ಎಲ್ಲ ಹೊರಟೋಗ್ಬಿಟ್ಟೈತೆ. ಏನೋ ಕಾಣಿಸ್ಬಿಟ್ರೆ ಸಾಕು, ಹಂಗೆ ಓಡೋಗ್ಬೇಡ ಅಂತ ಓಡೋಗ್ಬಿಡ್ತೀವಿ. ಅದು ಹೆಂಗೆ ಅದು? ನಾನು ವಿಡಿಯೋ ಮಾಡೋಕೆ ಏನಾದ್ರು ಒಂದು ಸ್ವಲ್ಪ ಲೇಟ್ ಮಾಡಿ ಇಲ್ಲಿ ಕ್ಯಾಮ್ರಾ ಆನ್ ಮಾಡೋಷ್ಟೆಲ್ಲ ಇದ್ಬಿಟ್ಟಿದ್ರೆ ಪಕ್ಕ ಓಡೋಗ್ಬಿಟ್ರೆ ಹೊರಗಡೆ.
ಬಿಡು, ಒಂದ್ಸರಿ ನೋಡ್ಕೊಂಡ್ ಬರ್ತೀನಿ. ವಿಂಡೋ ಶಾಪಿಂಗ್ ಆದ್ರೂ ಮಾಡ್ತೀನಿ ತೇಜ.
ಬೇಡ, ನಿಂಗೆ ಕೆ ಎಫ್ ಸಿ ಅಲ್ಲಿ ಒಂದು ಜ್ಯೂಸ್ ಕೊಡಿಸ್ತೀನಿ ಬಾ.
ಆಯ್ತು ಬಿಡು, ಕೈ ಬಿಡು, don't touch me.
I am not touching you, I am touching the cloth you wear. It's like a parental control. ಇಲ್ಲ ಅಂದ್ರೆ ಕಂಟ್ರೋಲ್ ತಪ್ಪಿಟ್ಟು ಏನ್ ಬೇಕು ಖರೀದಿ ಮಾಡ್ಬಿಡ್ತೀನಿ ನಾನು.
ಇದು ಒಂದು ಟಾಪ್ ಇಸ್ಕೊಡಕ್ ದೇವ್ರು ನಿಂಗೆ ಶಕ್ತಿ ಕೊಟ್ಟಿಲ್ವಾ?
ಸಂಧ್ಯಾ ಸರಿ ಬಿಡು ಸಂಧ್ಯಾ, ಟೈಮ್ ಬರ್ತದೆ ಸಂಧ್ಯಾ, ಈಗಿಸ್ಕೊಡ್ತೀನಿ ಸಂಧ್ಯಾ.
ಕೈ ಎತ್ಬಿಡು.
ಇವಾಗ
ಎತ್ಕೊತ್ಕೋ.
ಇವಾಗ ನಿಂಗೆ ಬೇಕಾ?
ಹಂಗೆಲ್ಲ ಮಾಡ್ಬಾರ್ದು, ಡೀಸೆಂಟ್ ಆಗಿ ಇರ್ಬೇಕು. ನಾನು ಅಜ್ಜಿ ಮಾಡ್ಬೇಡ ಕರ್ಕೊಂಡ್ಬಂದು.
ಸರಿ, ಇವಾಗ ನಿಂಗೆ ಬೇಕಾ ಟಾಪು? ಹಾ ಪಕ್ಕ ಯೋಚನೆ ಮಾಡು.
ಹ್ಞೂ ಹ್ಞೂ ಹ್ಞೂ
ಇವತ್ತು ನನ್ನ ಬರ್ಡೇ ಸೆಲೆಬ್ರೇಷನ್.
ಇದು
ಅಲ್ಲಿ ನೋಡು, ಅದ್ಯಾವ್ದೋ ಫನ್ ಟೂರ್ ಅಂತ ಐತೆ. ಬಟ್ಟೆ ತಗೊಂತ್ಯಾ, ಆಟ ಆಡಕ್ ಹೋಗ್ತೀಯಾ,
ಬರ್ಡೇ
ಊಟ ಮಾಡ್ತೀಯಾ? ಇಲ್ಲ, ಇದು ಆಟ ಆಡೋದೇನಾ? ಹಾ ನೋಡು, ಈಟಿಂಗ್ ಕಾಂಪ್ಲೆಕ್ಸ್. ಊಟ ಬೇಕಾ ಬಟ್ಟೆ ಬೇಕಾ?
ಸೋಷಿಯಲ್ ಹೋಗೋಣ ಬಾ.
ಏನ್ ಸೋಷಿಯಲ್? ಬಿಯರ್ ಸೋಷಿಯಲ್. ಏಯ್ ಸೋಷಿಯಲ್ ಪಕ್ಕ ಬಿಯರ್ ಐತೆ ಲೇ.
ನಾವು ಬಿಯರ್ ಕುಡಿಯೋದು ಬೇಡ, ತಿನ್ಕೊಂಬರೋಣ ಅಷ್ಟೇ. ಒಂದ್ಸರಿ ಶಾಪಿಂಗ್ ಮಾಡೋಣ.
ಸಂಧ್ಯಾ, ನನ್ನ ಬರ್ಡೇಗೆ ಗಿಫ್ಟ್ ಎಲ್ಲಿ ಸಂಧ್ಯಾ?
ಹ್ಮ್ ತೇಜ, ನೀನು ಏನ್ ಬೇಕು ಹೇಳು ತೇಜ, ಬುಕ್ ಇಸ್ಕೊಡ್ಲಾ?
ಹಾ
ಈ ಡೈರಿ ಬುಕ್ಕಲ್ಲಿ ಯಾವಾಗ್ಲೂ ನನ್ನ ಬಗ್ಗೆ ಬರೀತಿರೋ I miss you, I miss you Sandy, I miss you Sandhya, I miss you Sandy, I miss you. ಇನ್ನೇನೇನಿದೆ ನನ್ನ ಹೆಸರು? ಏನೇನಿದೆ ಎಲ್ಲ ಹೆಸರು ಬರ್ದ್ಬಿಡು.
ಹಾ ಬರೆದ್ಬಿಟ್ಟು
I miss you Kulli, I miss you Moti, I miss you Teja.
ಸರಿ, ಬರೆದ್ಬಿಟ್ಟು ಏನ್ ಮಾಡೋದು?
Teja ನೋಡ್ ತೇಜ, ವಿಡಿಯೋ ಎಕ್ಸ್ಪೋರ್ಟ್ ಬಿಟ್ಟಿದ್ದೀನಿ. ಅದಿರ್ಲಿ ಬಿಡು, ಫಸ್ಟ್ ನಿಂದ ಹೇಳು. ನಾನು ನಿನ್ಗೆ ಗೊತ್ತಾ, ನಾನು ಡೈರಿ ಬರೀತಾ ಇದ್ದೀನಿ.
ಬರೆದ್ರೆ ಯಾವಾಗಿಂದ ಬರೀತಾ ಇದ್ಯಾ?
ಹಾ ಚೆನ್ನಾಗಿದೆ ಡೈರಿ ಬರೆಯೋದು, ಆಕ್ಚುಲಿ ಚೆನ್ನಾಗಿರುತ್ತೆ.
ಏ ಅನ್ಸಿದ್ದೆಲ್ಲ ಹಂಗೆ ಗೀಚಾಕ್ಬಿಡೋದಲ್ಲ ದಿನಕ್ಕೆ?
ಹಾ ಹ್ಮ್ ಅದೇನ್ ಗೊತ್ತಾ, ನಮ್ಗೆ ಏನಾದ್ರು ಒಂದು ಯಾರಿಗಾದ್ರೂ ಹೇಳ್ಬೇಕು ಅಂತ ಇರುತ್ತೆ, ಬಟ್ ನಮ್ಗೆ ಹೇಳ್ಬೇಕು ಅಂತ ಅನ್ಸಲ್ಲ.
ಯಾರಿಗಾದ್ರು ಬೈಬೇಕು ಅಂದ್ರೆ ಅದ್ರಲ್ಲೇ ಬೈದಾಕ. ಹಾ ಓಕೆ.
ಸೊ ಡೈರಿ ಬರೆದ್ರೆ ಒಂಥರ ಒಂಥರ ಆ ಇಲ್ಲ ಸುಟ್ಟಾಕ್ಬಿಟ್ಟೆ
ಸೊ ಇವಾಗ ಡೈರಿ ಎಲ್ಲೈತೆ? ಡೈರಿ ಎಲ್ಲಿಕ್ಕಿದ್ಯಾ? ಮನೇಲಿ ಇಕ್ಕಿದ್ಯಾ? ಹಾ ಏನಕ್ಕೆ ಸುಟ್ಟಾಕ್ದೆ?
ಸುಟ್ಟಾಕ್ಬಿಟ್ಟೆ. ನನ್ ಫೀಲಿಂಗ್ಸ್ ನನ್ನ ಹತ್ರ ಮಾತ್ರ ಇರ್ಬೇಕು, ಬೇರೆ
ನೀನ್ ಸುಟ್ಟಾಕಿರಲ್ಲ, ಯಾಕಂದ್ರೆ ಡೈರಿಲಿ ಅಷ್ಟು ಬೇಗ ಪೇಜ್ಗಳು ತುಂಬಲ್ಲ. ನೀನ್ ಒಂದೇ ದಿವಸಕ್ಕೆ ಫುಲ್ ಬುಕ್ ತುಂಬಿಸಲ್ಲ.
ನಾನು ಒಂದೇ ದಿನದಿಂದ ಬರಿತಾ ಇದ್ದೀನಿ ಅಂತ ನಿನಗೆ ಯಾರು ಹೇಳ್ದವ್ರು?
ಸರಿ, ಒಂದ್ ತಿಂಗಳಿಂದ ಅಲ್ಲ, ರೀಸೆಂಟ್ಲಿ ಅಂದ್ರೆ ಮಿನಿಮಮ್ ಒಂದ್ ಫೈವ್ ಡೇಸ್ ಇರುತ್ತೆ. ಏ ಏನು ಹೆಂಗೆ ಸಾಫ್ಟ್ ಆಗೈತಿದು, ಚೆನ್ನಾಗಿದಾ?
ಹಾ ಎಷ್ಟು ನೋಡು ಬ್ಯಾಗ್.
ಈ ಕಡೆ ಬ್ಯಾಗ್ಗಳೆಲ್ಲ ನಮಗ್ ಸೂಟ್ ಆಗಲ್ಲ, ನಮಗೆಲ್ಲ ನಮ್ಮ ರೇಂಜ್ಗೆಲ್ಲ.
ಹಾ ಹಾ ಸರ್, ನಮ್ ರೇಂಜ್ ಬಗ್ಗೆ ಮಾತಾಡ್ಬೇಡ, ಅದಕ್ಕೆ ಸುಮ್ಮನೆ ಅಷ್ಟು ಇನ್ವೆಸ್ಟ್ ಮಾಡಕ್ ನನ್ಗೆ ಇಷ್ಟ ಆಗಲ್ಲ.
ಹಾ guys, it's a life advice. ನೀವು ಹುಡುಗಿರ್ನ ಎಲ್ ಬೇಕಾದ್ರೂ ಕರ್ಕೊಂಡು ಹೋಗಿ, ಆದ್ರೆ ಈ ತರ ಚಿಕ್ಕ ಚಿಕ್ಕ ಜ್ಯುವೆಲ್ರೀಸ್ಗಳು, ಚಿಕ್ಕ ಚಿಕ್ಕ ಆರ್ಟಿಕಲ್ಸ್ಗಳು ಇರೋ ಜಾಗಕ್ಕೆ ಮಾತ್ರ ಕರ್ಕೊಂಡ್ ಬರ್ಬೇಡಿ. ಇಷ್ಟೆಲ್ಲ ಸುತ್ತಾಡಕ್ ಎಷ್ಟು ಟೈಮ್ ಹಿಡಿತೋ ಅದಕ್ಕಿಂತ ಜಾಸ್ತಿ ಟೈಮ್ ಇಷ್ಟು ಚಿಕ್ಕ ಜಾಗದಲ್ಲಿ ಹಿಡಿತೈತೆ ಸಂಜೆ ಈ ಕಡೆ. ಆಗಿಲ್ಲ ಇನ್ನು?
Because I am in search of something, I am not getting it. Will you buy me this? It's just fifty three rupees.
ಇದು ಒಂದೇ ತಿರುಗ್ಬೇಡ, ಅಲ್ಲಿ ನೋಡ್ಬೇಡ, ಬೈ ಈ ಕಡೆ, ಬೈ ಈ ಕಡೆ, ಬೈ ಈ ಕಡೆ, ಹತ್ತೇ ಸೆಕೆಂಡ್, ಬೈ ಈ ಕಡೆ. One two three four five six seven eight nine ten.
No, wait, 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 wait. Wait, Teja, please. Teja, what is this?
You last it ಇಡ್ಕ.
A few inches later.
ಯಾಕೆ ಇಷ್ಟ ಆಗಿಲ್ಲ ಸಂಧ್ಯಾ ಅದು?
ಏನೋ ಒಂಥರ ನಂಗೆ ಇಷ್ಟ ಆಗಿಲ್ಲ.
ತಗೊಂಡಾಗ ಹಿಂಗ್ ತಗೊಂಡ್ಬಿಟ್ಟಿದೀನಿ, ಹಿಂಗೆ ಹಿಂಗೆ ಹಿಂಗ್ ತಗೊಂಡ್ಬಿಟ್ಟಲ್ಲ.
ಅದು ಇಷ್ಟ ಆಗ್ಬೇಕು ತುಂಬಾ ನಂಗೆ.
ಬೇರೆ ಯಾವ್ದನ್ನು ನೋಡಿದ್ರು ಬೇರೆ ಅಟ್ರಾಕ್ಟ್ ಆಗ್ಬೇಕು, ಅಷ್ಟು ಇಷ್ಟ ಆಗ್ಬೇಕಾ?
ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡ್ಬೇಕು.
ಹಾ ಹಾ
ಅವಾಗ ಅದ್ ಏನೇ ಮಾಡು ನಾನು ಹಂಗೆ.
Thank you ಅಣ್ಣ, nice to meet you guys. ಏನೋ ಇವತ್ತು ಪರವಾಗಿಲ್ಲ, ಸಂಜೆಗೆ ಈ ಮೂರರಿಂದ ಪಾಪ ತೃಪ್ತಿಯಾಗಿ ಏನಾದ್ರು ಶಾಪಿಂಗ್ನ ಕೊನೆಗೊಳಿಸಿದ್ದಾಳೆ ಸಂಜೆ. ನಿಮಗೆ ಮತ್ತೆ ಈ ಟೈಮ್ಗೆ ಸಾಕು ಅಂತ.
ಕೊನೆಗೊಳ್ಸಿಲ್ಲ. Guys, this is so cute, guys.
O
Clip is okay. ಇದು ಎಷ್ಟು ಚಂದ, ನನ್ಗೆ ಇದು ಎಷ್ಟು ಇಷ್ಟ ಆಯ್ತು ಗೊತ್ತಾ? ಬೋ ಜಸ್ಟ್ ಲವ್ it.
ಹಾ ಹಾ
ನೋಡಿ,
ಇಮೋಜಿ ಹಾಕಿದ್ರೆ ಬರ್ತದಿಲ್ಲ, ಅದರಲ್ಲೇನೆ ಅದೇ.
ಇದು ಚೆನ್ನಾಗಿದೆ. ನನ್ನ ಹತ್ರ ಒಂದು ರೆಡ್ ಗೌನ್ ಇದೆ, ಅದಕ್ಕೆ ಹಾಕೊಳಕ್ ತಗೊಂಡೆ.
ಹಾ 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 ಜಾಗಕ್ಕೆ ಏನೋ ನೀನು ಅವಾಗ ಬರ್ತಾ ಇರ್ತೀಯಾ?
ನಂಗೇನ್ ತಿಕ್ಲಾ?
ಅಲ್ಲ ಆ ಕಡೆ ಯಾವ್ದು ಇನ್ನೊಂದು ಸ್ಟಾಲ್ ಅದೇ ಸ್ಟಾಲ್ ಐತೆ ಅಂದ್ರೆ ಹೋಗುವ ಅಂದ ಇನ್ನು ಚಾನ್ಸ್ ಸಿಕ್ಕರೆ ಸಾಕು ತಗೊಂಬೋಣ ಅಂದ್ಬಿಟ್ಟು.
ವಿಂಡೋ ಶಾಪಿಂಗು ಮಾಡ್ಬಾರ್ದ ನಿಂಗೆ?
ಬೇಡ ಸಂಧ್ಯಾ, ವಿಂಡೋ ಶಾಪಿಂಗ್ ಮಾಡಿದ್ರೇನೆ ಓಪನ್ ಡೋರ್ ಶಾಪಿಂಗ್ ಆಗೋದು.
Mark Kannada movie seven five star two ticket cash card or U P I.
Ticket ಯಾವ ಕಡೆ ಬುಕ್ ಮಾಡಿರ್ಬೋದು ಹೇಳಿ ನಾನು?
ಇದು ಪಿಜ್ಜಾ
ಹೆಂಗೆ friends friends girl friends one one
ತಿನ್ನಲ್ವಾ ನೀನು ನನ್ನ ಜಿನ್ನ?
ನಾನ್ ದಿನ ನನ್ನ ಗರ್ಲ್ ಫ್ರೆಂಡ್ ಇಂಜಿನ್ ಮಾತ್ರ ತಿನ್ನೋದು ನಾನು. ಸೂಪರ್ ಕಲಾ ಮಾತಾಡಲ್ಲ ಬುದ್ಧಿವಂತರು.
ಆ ಮಾತಾಡಲ್ಲ.
ಹೆವಿ ಕಾಸು ಕೊಟ್ಟು ಕುತ್ಕೊಂಡು ನೋಡ್ತೀರಾ, ಪ್ರಮೋಷನ್ ನೋಡ್ತೀರಾ? ನಾನು ಫ್ಯಾಮಿಲಿ ಫಂಕ್ಷನ್ ಹೋದಾಗ ಇಷ್ಟು ದೊಡ್ಡದಾಗಿ ಏನೂ ತಗೊಂಡೇ ಇಲ್ಲ.
ಹೋಗಲ್ಲ, ನಾನು ಬರಲ್ಲ. ಏ, ನಾನು ಇಷ್ಟ ಬೇಡಪ್ಪ, ನಾನು ಮನೆಗೆ ಹೋಗ್ಬೇಕು.
ಆಂಟಿ.
ಅಯ್ಯೋ.